Towards the pitch.
ಏನು ಕೇಳಿಸ್ತಾ ಇರಲ್ಲ, ಕಿರಿಚ್ಬೇಕು ಇವಾಗ.
Then wait for it.
Match ನೋಡೋಕೆ ಬಂದಿದ್ದೀವಿ. ಮ್ಯಾಚು RCBನೇ ವಿನ್ ಆಗೋದು. ತಮಿಳ್ನಾಡಲ್ಲಿ ಇದ್ಕೊಂಡು
RCB fans.
RCB support ಮಾಡೋಕ್ಕೆ ಬಂದಿದ್ದೀವಿ. ಏನು ನೋಡ್ತಿದ್ಯಾ?
A couple of steps towards, or just
ನೀನು ಹೇಳು, ಏನೋ ಸೂಪ್ ಹೇಳ್ತೀನಿ ಅಂದಲ್ಲ.
outside the crease and just make sure Hazlewood
ಸರಿ.
ನಾವು ಕರೆಕ್ಟಾಗಿ ಬರ್ತಿದ್ದೀವಿ ನಾವು ವಿಡಿಯೋದಲ್ಲಿ.
ನೀವು ಕರೆಕ್ಟಾಗಿ ಬರ್ತಿದ್ದೀರಾ ವಿಡಿಯೋದಲ್ಲಿ.
ಸರಿ, ನಾವಿವಾಗ ತಿಂಡಿ ತಿನ್ನೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಬ್ಬರಿಗೂ ರಜೆ ಇತ್ತಲ್ವಾ, ಹಾಗಾಗಿ. ಏನಾಗಿತ್ತು, ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡೋಕ್ಕಾಗಿಲ್ಲ. ಕರೆಂಟ್ ಬೇರೆ ಇರಲಿಲ್ಲ. ನಮ್ಮ ಮನೇಲಿ ಮಾತ್ರ ಕರೆಂಟ್ ಇರಲಿಲ್ಲ.
RCB ಗೆದ್ದ ಖುಷಿನಲ್ಲಿ ಇದ್ದು ಪವರೇ ತೆಗೆದ್ಬಿಟ್ಟು.
ಇಲ್ಲ, ಆದರೂ ಅದೇ ಖುಷಿಲಿ ಈಗಲೂ ಇದ್ದೀವಿ ಗೊತ್ತಾ?
ಅದಕ್ಕೆ ಬೆಳಗ್ಗೆ ತಿಂಡಿ ಮಾಡ್ತಿಲ್ಲ ಮೇಡಮ್ ಅವರು.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ತಿಂಡಿ ಮಾತ್ರ ಮಾಡಲೇಬೇಕು.
ಇಲ್ಲಿ ದೋಸೆಗೆ ಯಾವ ರೀತಿ ಪಲ್ಯ ಕೊಡ್ತಾರೆ ಅಂತ ತೋರಿಸ್ತೀವಿ ಬನ್ನಿ.
ಹಾಂ, ಎಷ್ಟು ಥರ ಪಲ್ಯ ಕೊಡ್ತಾರೆ ಅಂತ. ನೀವು ಕಟ್ಟಾಗ್ತಿರ್ತೀರ ಅನ್ನೋ ಎಲ್ಲ ಲಕ್ಷಣಗಳು ಎದ್ದೆದ್ದು ಕಾಣಿಸ್ತಾ ಇದೆ.
ನೀವೇ ಫೋಕಸ್ ಆಗಿ ಮೇಡಮ್, ಸಾಕು. ನೀವು ಚೆನ್ನಾಗಿರಿ.
ಹ್ಞೂ, ನಾವು ಯಾವಾಗಲೂ ಚೆನ್ನಾಗಿರ್ತೀವಿ.
ನೀವು ಚೆನ್ನಾಗಿರಿ ಸರ್.
ಹ್ಞೂ, ನಡೀರಿ, ಗಾಡಿ ತೆಗೀರಿ ಈಗ.
ಗಾಡಿ ತೆಗಿತೀವಿ, ಸರಿ.
ರೊಟೇಟ್. ನಮ್ಮ ಯಜಮಾನ್ರು ಗಾಡಿ ಸರ್ವಿಸಿಗೆ ಬೇರೆ ಬಿಡಬೇಕು ನೋಡಿ.
ಗಾಡಿ ಸರ್ವಿಸಿಗೆ ಬಿಡಬೇಕು.
ಇದೇ ನಮ್ಮ ಐರಾವತ.
ಐರಾವತ ಎಲ್ಲ ಅಲ್ಲಾಡ್ತೈತೆ.
ಸರ್ವಿಸಿಗೆ ಬಿಡ್ದಲೆ. ನಡೀರಿ, ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡೋಣ.
ಹ್ಞೂ, ಸರಿ ಬಾ. ಮೇಡಮ್, ಎಲ್ಲಿಗೆ ಬಂದಿದ್ದೀವಿ? ದೋಸೆ, ಪುಡಿ ದೋಸೆ. ಹಾಂ.
ನಾನು ಎಗ್ ದೋಸೆ ಅಲ್ಲ.
ಹಾಂ ಹಾಂ,
ಭಾಷೆ ಗೊತ್ತಿಲ್ಲ ಅಂತ.
ಕೇಳಿಸ್ತಿರಲ್ಲ, ಹೇಳು.
ನಮಗೆ ಭಾಷೆ ಗೊತ್ತಿಲ್ಲ ಅಲ್ವಾ? ಇದೇ ಥರ ಮ್ಯಾನೇಜ್ ಮಾಡೋದು. ಈಗ ಚಟ್ನಿನೂ ಸಲ ಅನ್ನ ಚಟ್ನಿ. ಆ ಚಟ್ನಿ ಈ ಚಟ್ನಿ ಅಂತ ಹೆಂಗೆಂಗೋ ಕೇಳ್ತೀವಿ.
ಕೇಳು ಕೇಳು, ತೊಳಿ. ಹೆಂಗೆ ಎಲೆ ತೊಳೆಯೋದು ತೋರಿಸು. ಓ, ಕೈ ಆಗ್ತಿಲ್ವಲ್ಲ ಅದಕ್ಕೆ. ನೀಟಾಗಿ ತೊಳಿ.
ನಿಮಗೆ ನಿಜವಾಗ್ಲೂ ಹಾಕೋಕ್ಕಾಗಲ್ಲ ಇಲ್ಲಿಂದ.
ಹೌದಾ?
ಇಲ್ಲ, ಅವರೆಲ್ಲ ಆಮೇಲೆ ಹಿಂಗೆ ತೊಳೆಯೋದು.
ಒಂದು ಕೈ ಆಗ್ತಿಲ್ಲ ಅದಕ್ಕೆ.
ಇಲ್ಲ, ಕೈ ನೋವು ಕಮ್ಮಿ ಆಗಿದೆ.
ಸರಿ, ದೋಸೆ ಬಂದಮೇಲೆ ಸಿಗೋಣ. ಇದು ಎಗ್ ದೋಸೆ ಮತ್ತು ನಾಲ್ಕು ಥರದ್ದು ಚಟ್ನಿ, ಎರಡು ಚಟ್ನಿ, ಒಂದು ಸಾಗು, ಒಂದು ಸಾಂಬಾರು, ಇಡ್ಲಿ, ದೋಸೆ. ಹೇಳೆ, ಏನೋ ಹೇಳ್ತಾ ಇಲ್ಲ ಸಾಂಗು.
ಅಲ್ಲಿ.
ಅನ್ನ, ಚಟ್ನಿ, ಬಿಸು.
ಇಡ್ಲಿ, ದೋಸೆ, ಸಾಂಬಾರು, ಚಟ್ನಿ.
ಬಸ್.
ಅವ್ರಿಗೆ ಅದೆಲ್ಲ ಗೊತ್ತಿರುತ್ತೆ, ರೀಲ್ಸ್ ನೋಡಿರ್ತಾರಲ್ಲ, ಆಮೇಲೆ ಮಾಡ್ಬಿಡ್ತಾರೆ.
ಇಲ್ಲಿ ಆಲೂಗೆಡ್ಡೆ ಪಲ್ಯ ಓಡೋಯ್ತಿರುತ್ತೆ, ನಮ್ಮ ಥರ ಗಟ್ಟಿಯಾಗಿರಲ್ಲ. ಓಕೆ ಓಕೆ, ಹಿಂಗೆ ಇಟ್ಕೋಬೇಕಾಗತ್ತೆ.
ಅದಕ್ಕೆ ಸೊಪ್ಪು ಇಲ್ಲಿ.
ಅವ್ರದ್ದು ಎಗ್ ದೋಸೆ.
ಹಾಂ, ನೋಡ್ದಾ?
ಎಗ್ ದೋಸೆ, ಎರಡು ಚಟ್ನಿ.
ಇದು ನನ್ನ ಫೇವ್ರೆಟ್ ಚಟ್ನಿ.
ರೆಡ್ ಚಟ್ನಿ. ಹ್ಞೂ, ತಿಂದ್ಬಿಟ್ಟು ಹೇಳಿ, ರಿವ್ಯೂ ಕೊಡಿ. ದೋಸೆ ದೋಸೆ ಥರನೇ ಇದೆಯಾ?
ಹಾಂ, ಇಡ್ಲಿ.
ಹಾಂ.
ಅವಾಗ ಹೇಳೋಕ್ಕಾಗಿಲ್ಲ, ಅವ್ರಿಗೆ ಅರ್ಥ ಆಗುತ್ತೆ ಅಂತ.
ಹಾಂ.
ಇಡ್ಲಿ, ದೋಸೆ, ಸಾಂಬಾರು, ಚಟ್ನಿ, ಚಟ್ನಿ.
ಇದರಲ್ಲಿ ಎಗ್ ತೋರಿಸು.
ಎಗ್ಗೆ ಕಾಣಲ್ಲ.
ಹ್ಞೂ, ಕಾಣಲ್ಲ.
ಕಾಣಲ್ಲ.
ಇದರಲ್ಲಿ ಪುಡಿ ದೋಸೆ, ಪುಡಿ ಕಾಣಿಸುತ್ತೆ. ಹಾಂ, ಇದೆಯಲ್ಲ, ಇದೆ, ತಗೊಳ್ಳಿ. ನೀವು ತಿಂಡಿ ತಿನ್ವಿ. ಇನ್ನೂ ಆಗಿಲ್ಲ ಅಂದರೆ ತಿಂದ್ಬಿಡಿ.
ಹಾಂ, ಇಷ್ಟೇ ಇಷ್ಟು ತಿನ್ನಿ, ಜಾಸ್ತಿ ಕೊಡಲ್ಲ.
ಹಾಂ, ಸರಿ, ದೋಸೆ ಮುಗಿಸ್ಬಿಟ್ಟು ಸಿಗೋಣ. ಅಣ್ಣ ಫುಲ್ ಕಷ್ಟಪಟ್ಕೊಂಡು ದೋಸೆ ಹಾಕ್ತವ್ರೆ. ಮೇಡಮ್ ಅವರಲ್ಲಿ ಪೇ ಮಾಡೋಕೆ ಹೋಗಿದ್ದಾರೆ. ಸೌದೆ ಒಳ್ಳೆ ದೋಸೆ. ಸೊ ಇಲ್ಲೇ ರೆಗ್ಯುಲರ್ ಆಗಿ ಊಟ ತಿಂಡಿ ಮಾಡೋಕ್ಕೆ ಬರೋದು. ಹಾಂ ಹಾಂ, ಅಣ್ಣ ದೋಸೆಗಾನು ಎಸ್ಟರ್ಡೇ ಮ್ಯಾಚ್ ಆಲ್ಸೋ ಗಾನು, ದೋಸೆ ಆಲ್ಸೋ ಗಾನು. ಬಾ ಹೋಗೋಣ ನಡಿ.
ಮೂಗಲೆಲ್ಲ ಬತ್ತೈತೆ ಮೂಗು.
ಯಾಕೆ?
ಖಾರ ಚಟ್ನಿ.
ಎಷ್ಟಾಯಿತು ಮೂರು ದೋಸೆಗೆ?
150.
ಮೂರು ದೋಸೆ ಅಲ್ಲ, ಎರಡು ಎಗ್ ದೋಸೆ, ಒಂದು ಪುಡಿ ದೋಸೆ, ಎರಡು ಆಮ್ಲೆಟು, 170 ರೂಪಾಯಿ.
ಎರಡು ಆಮ್ಲೆಟು. 80, 80, 80.
180 ರೂಪಾಯಿ. ಕಾಫಿ ಹಾಲಿದೆಯಾ ಮನೆಯಲ್ಲಿ?
ಹಾಲು ತಗೋಬೇಕು, ಹಾಲು ಮೊಟ್ಟೆ ಎಲ್ಲ ತಗೋಬೇಕು. ಮಧ್ಯಾಹ್ನ ಎಲ್ಲ ಊಟಕ್ಕೆ?
ಗೊತ್ತಿಲ್ಲ, ನಡಿ.
ಮಧ್ಯಾಹ್ನದ ಊಟ ಇವಾಗಲೇ ಯೋಚನೆ ಮಾಡಂಗಾಗೈತೆ.
ಹ್ಞೂ, ಆಮೇಲೆ ಯೋಚನೆ ಮಾಡುವಂತೆ, ಸ್ಟಾಪ್ ಮಾಡ್ತಿದ್ದೀನಿ. ಹ್ಞೂ, ಇವಳಿಗೆ ಹಾಲು ತಗೋಬಾ ಅಂತ ಕಳ್ಸಿದ್ರೆ ದೋಸೆ ಹಿಟ್ಟು ತಗಲ್ಲ, ಅದು ತಗಲ್ಲ ಅಂತ ಕೇಳ್ತಾವಳೆ. ಇವನು ಯಾರೋ ಗಾಡಿ ಆನ್ ಮಾಡ್ಬಿಟ್ಟು ಹಂಗೆ ಹೋಗವನೆ.
ಇದು ನೋಡ್ಬಿಟ್ಟು ಟೆಂಪ್ ಮಾಡ್ಬಿಡ್ತು.
ಏನು?
ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ.
ಮೆಣಸಿನ್ಕಾಯಿ ಸರಿ.
ಇನ್ನೊಂದು ತಗೊಳ್ಳ?
ತಗೋ. ಹಾಲು ತರಕ್ಕೆ ಕಳಿಸಿದ್ದು, ಬೇರೆದೆಲ್ಲ ತಗೊಂಡು ಬರ್ತಿದ್ದಾಳೆ. ಏನೇ ಹೇಳಿ, ತಿಂಡಿ ಆದಮೇಲೆ ಕಾಫಿ ಕುಡಿಬೇಕು. ಕಾಫಿ ಕುಡಿಲಿಲ್ಲ ಅಂದರೆ ತಿಂಡಿ ಇನ್ಕಂಪ್ಲೀಟ್ ಅನಿಸುತ್ತೆ. ಇದೇ ರೋಡ್ನಲ್ಲಿ ಸ್ಟ್ರೈಟ್ ಹೋಗಬೇಕು. ಅದು ಕಾಣಿಸಲ್ಲ. ಬೆಕ್ಕು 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 ಜೊತೆ ಆಟ ಆಡ್ತಾವಳೆ. ಏ ಬಾರೇ, ಟೈಮ್ ಆಯಿತು.
ಅಲ್ಲಿ ನೋಡಿ, ಕಿರುತ್ತಾ ಐತದು, ಕಿರುತ್ತಾ ಇದೆ. ಈ ಸಲ ಬೆಕ್ಕು ನಿಮ್ಮದೇ. ಇನ್ನೂ ಬಂದಿಲ್ಲ. ಆವಾಗಲೇ 10 ನಿಮಿಷ ಅಂತ ಹೇಳಿದ್ದೆ, ಇವಾಗ 20 ನಿಮಿಷ ತಗೊಳ್ಳೋ ಚಾನ್ಸಸ್ಗಳು ಎಲ್ಲ ಜಾಸ್ತಿ ಕಾಣಿಸ್ತಾ ಇದೆ. ಅರ್ಧ ಲೀಟ್ರ್ ಹಾಲು ಥರ ಕಲಿಸಿದ್ದು. ಏನು ಹೇಳೋಣ ನೋಡಿ, ಇನ್ನೂ ಬರ್ತಿಲ್ಲ. ಒಳಗಡೆ ಹೋದವಳು ಇನ್ನೂ ಬರ್ತಾ ಇಲ್ಲ. ಶಾಪಿಂಗಿಗೆ ಹೋದರೆ 1 ಅವರ್ಗಿಂತ ಜಾಸ್ತಿ, 1 ಅವರು ಸಾಕಾಗಲ್ಲ. ಏನು ಏನು ಮಾಡ್ತಿರ್ತೀರ ಅಷ್ಟೊತ್ತಂಗ ಹುಡುಗಿರು? ಏನು ಮಾಡ್ತಿರ್ತಾರೆ? ನಾನು ನೋಡಿ ಇಲ್ಲಿ ಯಾವ್ಯಾವ ಕಾರ್ ಹೋಗುತ್ತೆ, ಯಾವ್ಯಾವ ಬೈಕ್ ಹೋಗುತ್ತೆ ನೋಡ್ಕೊಂಡು ಕೂರೋದಾಗಿದೆ ರೋಡ್ನಲ್ಲಿ. ತಿಂಡಿ ಏನೋ ಮುಗೀತು, ಮನೆಗೋಗಿ ಒಂದು ಕಾಫಿ ಕುಡಿಯೋಣ ಅಂದರೆ ಬರ್ತಾ ಇಲ್ಲ ಇನ್ನು. ಯಾವುದೋ ಒಂದು ಲಾರಿ ಬರ್ತಾ ಇದೆ. ಇವನು ಯಾವನೋ ಜೋರಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ. ಹೋಯ್ತು ಲಾರಿ ಹೋಯ್ತು. ಅದರಿಂದ ಒಂದು ಕಾರ್ ಬಂತು, ರೆನಾಲ್ಟೋ ಸ್ಪ್ಲೆಂಡರು. ಇನ್ನೂ ಬರಲಿಲ್ಲ ಸರ್, ಇನ್ನೂ ಬರಲಿಲ್ಲ. ಒಂದು ನಿಮಿಷದಿಂದ ವೀಡಿಯೋ ಮಾಡ್ತಿದ್ದೀನಿ, ಇನ್ನೂ ಬರ್ತಾ ಇಲ್ಲ. ಪೆಪ್ಲೆಸ್ಸು ಉಲ್ಲಾಸದ ಮಲೆ ಸಾಂಗ್ ನೆನಪಾಗುತ್ತೆ. ಓ ಮಾದೇಶ ಹಿಂದೆ ಹೋದ ಮೆಕ್ಯಾನಿಕಲ್ಲು. ಓ ಮೆಕ್ಯಾನಿಕಲ್ ಓವರ್ಟೇಕ್ ಮಾಡಿಬಿಟ್ಟ. ಯಾಕೆ ಹೇಳಿ, ಅವ್ನು ಹುಡುಗ ಅಲ್ವಾ, ಅದಕ್ಕೆ. ಸೊ ಇನ್ನೊಂದು ಬುಲೆಟ್ ಹೋಯ್ತಾ ಇದೆ ಡಿಗ್ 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 ಅಂತ. ಇವ್ರು ಬರಲ್ಲ. ಸೊ ಹಾಗಾಗಿ ನಾನು ಪ್ರಕೃತಿನ ಸವಿತಾ ಇದ್ದೀನಿ, ಪ್ರಕೃತಿನ. ಇದು ಸರ್ಕಲ್ಲು. ಸೊ ಹಿಂಗೇ ಹೋಗಿ ಲೆಫ್ಟ್ ತಗೊಂಡ್ರೆ, ಹಾಂ ಬಂದರು ನೋಡಿ ಕರೆಕ್ಟಾಗಿ.
ಏನಕ್ಕೆ?
ಇಲ್ಲೇ 1 ನಿಮಿಷ ಆಗೈತೆ, ಹೋಗಿ 20 ನಿಮಿಷ ಆಯಿತು.
ಏನ?
ಹ್ಞೂ, ಇನ್ನೇನು ಮತ್ತೆ 20 ನಿಮಿಷದಿಂದ ಏನೇನು ತಗೋತಿದ್ದೆ ತೋರಿಸು.
ಪಾಪ ಏಜ್ ಆಗೈತಲ್ಲ ಅವ್ರಿಗೆ.
ಏನೇನು ತಗೋತಿದ್ದೆ ತೋರಿಸು. 20 ನಿಮಿಷದಿಂದ ಏನೇನು ತಗೊಳ್ತಿದ್ದೆ ತೋರಿಸು.
ಮೊಟ್ಟೆ ತಗೊಂಡೆ, ಫ್ರೆಂಚ್ ಫ್ರೈಸ್ ಮಾಡ್ಕೊಳ್ಳೋಣ ಅಂತ ಆಲೂಗಡ್ಡೆನೂ ತಗೊಂಬಿಟ್ಟೆ,
ಹಾಂ ಹಾಂ
ಮೆಣಸಿನ್ಕಾಯ್ದು, ಸೌತೆಕಾಯಿ, ಹಾಲು 2 ಲೀಟ್ರು, 1 ಲೀಟ್ರ್ ಹಾಲು, ಆಮೇಲೆ ಅಷ್ಟೇ ಅಷ್ಟೇ, ಏನೂ ತಗೊಂಡಿಲ್ಲ.
ಹಾಂ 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 ಸರಿ, ಹತ್ತು ಹೋಗೋಣ ಬೇಗ.
ಮತ್ತು ಕಾಫಿ ಪುಡಿ
ಕಾಫಿ ಪುಡಿ ಬ್ರೂ ಇತ್ತಲ್ಲ,
ಬ್ಯಾಕಪ್ ಮಾಡ್ಕೋಬೇಕಲ್ಲ.
ಗೊತ್ತಾಯ್ತಾ? 20 ನಿಮಿಷ ಹುಡುಗಿರ ಜೊತೆ ತಿಂಡಿ ತಿನ್ನೋದಕ್ಕೆ ಬರಬೇಡಿ. ಹುಡುಗರು ಹುಡುಗರು ಹೋಗಿ, ಬೇಗ ಆಗುತ್ತೆ ಎಲ್ಲ ಕೆಲಸನೂ. ಸಿಗೋಣ ಮತ್ತೆ ಮನೆ ಹತ್ರ. ಮನೆಗೆ ಬಂದು ಈ ವೈಪರ್ನ ಯಾಕೆ ಎತ್ತಿರ್ತಾರೆ ಅಂತ ಹೇಳು ನೋಡೋಣ. ನಾನು ಮೊದಲೆಲ್ಲ ಎತ್ತುತ್ತಿರಲಿಲ್ಲ, ಇವಾಗ ಇವಾಗ ಈ ವೈಪರ್ನ ಎತ್ತಿರ್ತಾರೆ. ಏನಕ್ಕೆ ಅಂತ ಗೊತ್ತಾ?
ನನಗೆ ಗೊತ್ತಿಲ್ಲ.
ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ನಿಂಗೇನು ಗೊತ್ತು ಮತ್ತೆ? ಏನೂ ಗೊತ್ತಿಲ್ಲ. ಹಾಂ, ಇವಾಗ ಇವಾಗ ನೋಡ್ತಿದ್ದೀನಿ, ಏನಕ್ಕೆ ಎತ್ತಿರ್ತಾರೆ, ಹೆಂಗೆ ಬರ್ತಿದ್ದೀನಿ
ಎಲ್ಲ ತಡೀರಿ, ತಿರುಗಿಸ್ಕೊಳ್ಳಿ.
ನೋಡು.
ಓ ಚೆನ್ನಾಗಿ ಬರ್ತಿದ್ದೀರ, ಆದರೆ ಹೇರ್ ಸ್ಟೈಲ್ ಹೋಗೈತೆ.
ಎಷ್ಟು ಎಲ್ಲಿಗೆ ಏರಿದ್ರು,
ಕಾಮಿಡಿ ಕಾಮಿಡಿ ಕಾಮಿಡಿ.
ಎಷ್ಟು ಎಲ್ಲಿಗೆ ಏರಿದ್ರು ತಾನೆ ಇದು. ಅದನ್ನು ಬಿಡಿ, ಇದನ್ನು ಯಾಕೆ ಎತ್ತಿರ್ತಾರೆ ಅಂತ ನೀವು ತಿಳಿಸ್ಕೊಡಿ ಆಯಿತಾ? ಬನ್ನಿ ಮೇಡಮ್, ಬಾರೇ. ಏನು ನೋಡ್ತಿದ್ಯಾ?
ಟೊಮೊಟೊನ ಹಣ್ಣಾಗಿ ಸಣ್ಣಾಗಿ ಹೋಯ್ತಾ ಕಡಿಕೆ,
ಎಷ್ಟು ಪೀಸ್ಫುಲ್ ಆಗಿದೆ ಗೊತ್ತಾ ಇಲ್ಲಿ, ಒಂದು ಸೌಂಡ್ ಬರಲ್ಲ. ಇಲ್ಲಿ ಪಕ್ಕದಲ್ಲಿ ಮನೆ ಆಗ್ತಾ ಇದೆ, ಅದು ಬಿಟ್ಟರೆ ಡಿಸ್ಟರ್ಬೆನ್ಸ್ ಏನೂ ಇರೋಲ್ಲ.
ಅದಕ್ಕೋಸ್ಕರ ಡಿಸ್ಟರ್ಬೆನ್ಸ್ ಮತ್ತು ಧೂಳು, ಭಾರಿ ಧೂಳಾಗುತ್ತೆ.
ನೋಡಿ ನೋಡಿ ಬಾಗಿಲು ಎಷ್ಟು ಚೆನ್ನಾಗಿದೆ, ಕೆತ್ತನೆ ಮಾಡಿಬಿಟ್ಟಿದ್ದಾರೆ ಫುಲ್ಲು ಕೆತ್ತನೆ. ತೋರ್ಸೆ, ಎಕ್ಸ್ಪ್ಲೇನ್ ಮಾಡೆ. ಆದರೆ ಒಂದೇ ಹುಡುಗಿ ದೀಪ ಇಟ್ಕೊಂಡೈತಿ ಇದರಲ್ಲಿ, ಎರಡು ಹುಡುಗಿ ಇಟ್ಕೋಬೇಕಿತ್ತು. ದೀಪ ದೀಪ ದೀಪದಿಂದ ದೀಪವ ಹಚ್ಚಬೇಕು ಮಾನವ.
ಪ್ರೀತಿಯಿಂದ ಪ್ರೀತಿ ಹಂಚಲು ಭೇದವಿಲ್ಲ.
ಬರುತ್ತೆ ಸಾಂಗು, ನನಗೆ ಬರಲ್ಲ. ಈ ಸಲ ಕಪ್ ನಮ್ಮದೇ. ನಡಿ
ಸಾಂಗ್ ಅಷ್ಟು ಚೆನ್ನಾಗಿ ಹೇಳ್ತಿದ್ದೀನಿ ಕೋಗಿಲೆ ಕಂಠದಿಂದ.
ನಡಿ ನಡಿ, ಸಾಕು ಆಯಿತು. ಕೋಗಿಲೆ ಕಂಠದಿಂದ ಆಡುವಂತೆ.
ಹೋಗಿಲ್ಲ, ಎಲ್ಲ ಆಪೋಸಿಟ್ ಆಗಿ ತಿಳ್ಕೊಳ್ತಾರೆ ಅದಕ್ಕೆ.
ಒಂದು ಕಾಫಿ ಮಾಡಿಕೊಡೋಕ್ಕೆ ಅರ್ಧ ಗಂಟೆಯಿಂದ ಬರೀ
ಶಾಪಿಂಗ್ ಮಾಡ್ತಿದ್ದೀನಿ.
ಸಾಮಾನುಗಳ ಥರದೇ ಆಯಿತು. ಸಾಮಾನುಗಳು ಅಚ್ಚ ಕನ್ನಡನ ಯೂಸ್ ಮಾಡ್ಬೇಕು ನೀನು.
ನನಗೆ ಅಚ್ಚ ಕನ್ನಡ ಬರುತ್ತೆ, ಕನ್ನಡದವಳು ನಾನು, ಕನ್ನಡ ತಾಯಿಯ ಮಗಳು.
ಹ್ಞೂ, ಬರುತ್ತೆ ಬರುತ್ತೆ. ಹ್ಞೂ, ಕನ್ನಡ ತಾಯಿ ಮಗಳಲ್ಲ, ನಿಮ್ಮ ಅಮ್ಮನ ಮಗಳು.
ಕನ್ನಡ.
ಎಲ್ಲ ಕಡೆ CC camera ಒಂದು ಮಾತ್ರ ಚೆನ್ನಾಗಿ ಹಾಕವ್ರೆ.
ಇಲ್ಲೆರಡು, ಇಲ್ಲೆರಡೈತೆ ನಮ್ಮನೆ ಮೇಲೆರಡು.
ಇಲ್ಲೆರಡು. ಹಾಂ, ಹತ್ತು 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 ಹತ್ತು.
ಅವರು ವಿಡಿಯೋಸ್ದಲ್ಲೆಲ್ಲ ಹೇಳ್ತಿರ್ತಾರೆ ಫ್ಲೋರ್ ಯಾಕೆ ಇಷ್ಟೊಂದು ಕೆಟ್ಟ ಇದು ಗಲೀಜಾಗೈತೆ ಅಂತ.
ಹ್ಞೂ, ಫ್ಲೋರ್ ಆ ಪಕ್ಕದಲ್ಲಿ ಕೆಲಸ ಮಾಡ್ತವ್ರೆ, ಅದು ಗಲೀಜು ಆಯ್ತಾನೇ ಇರುತ್ತೆ ಎಷ್ಟು ಸತಿ ತೊಳೆದ್ರು.
ಕುರ್ಸಿ ಕುರ್ಸಿ ನನ್ನ ಕೈ ಬಿದ್ದೋಗೈತೆ, ಅದಕ್ಕೆ ಬಿಟ್ಟೆ ಬಿಟ್ಟಿದ್ದೀನಿ ಈಗ ಒಂದೆರಡು ದಿನ 3 ದಿನ.
ನೋಡಿ ಅಲ್ಲಿ ಮನೆ ಕಟ್ಟುತ್ತವ್ರಲ್ವಾ, ಅಲ್ಲಿ ಧೂಳು ಬಂದೇ ಬರುತ್ತೆ.
ನಮ್ಮ ಟೆರೆಸ್ ಮೇಲೂ ಕೂರಕ್ಕಾಗಲ್ಲ ಆ ಕಡೆ, ಆರಾಮಾಗಿ ಧೂಳೈತೆ.
ಹ್ಞೂ, ನೋಡಿ ಅಲ್ಲೆಲ್ಲ ಇದೇನೋ ಮಾಡಿದ್ದಾರೆ, ಏನೋ ಮಾಡಿದ್ದಾರೆ,
ಅದು ನಾವು ಮನೆಗೆ ಬರ್ಬೇಕಿದ್ರೆ ಹೇಳಿದ್ದು ನಿಮ್ಗಳಿಗೆ ಪಾರ್ಟಿ ಮಾಡ್ಕೊಳ್ಳೋದಕ್ಕೆ ಹಾಲ್ ಅದು.
ಇನ್ನೂ ಕಟ್ಟಿಸ್ತಾನೆ ಅವ್ರೆ.
ಪಾಪ ಓನರ್ ಆಚೆ ಹೋಗ್ಲಿಲ್ಲ ಅಂದರೆ ಇಷ್ಟೊತ್ತಿಗೆ ಕಟ್ಟಿರೋರು.
ಎರಡು ಫ್ಲೋರ್ ಹತ್ತೋ ಅಷ್ಟೊತ್ತಿಗೆ ತಿಂದಿದ್ದು ಎರಡು ದೋಸೆನೂ ಕೂಡ ಅರ್ಗೋಗುತ್ತೆ.
ಕಾಫಿ ಮಾಡ್ಕೊಡ್ತೀನಿ ಅದಕ್ಕೆ, ಬೇಗ ಬೇಗ.
ನಮ್ಮ ಮನೆ ಸೆಕೆ ಆಯ್ತಿದೆ, ನಮ್ಮ ಮನೆ.
ಇವತ್ತು ಕ್ಲೀನ್ ಮಾಡ್ಬೇಕು ಮನೆನ,
ಲೈಟ್ ಹಾಕಿದ್ರೆ ಬೆಲ್ಲಕ್ಕೆ ಬತ್ತಲೆ.
ಮನೆ ಕ್ಲೀನ್ ಮಾಡೋದೈತೆ ನೆನಪಿರಲಿ ಇವತ್ತು.
ಮಾಡು ನೀನೇ,
ಇಕ್ಕಿ
ಕೀ ತಗೋತೀನಿ, ಹೋಗು ಮಾಡು ಕಾಫಿನ.
ಮನೆ ಕ್ಲೀನ್ ಮಾಡಬೇಕು, ನಾಳೆ ಹಬ್ಬ. ಸೊ ಸ್ಟಾಪ್ ಮಾಡಿ, ನಾನು ಬಂದೆ ಈ ಕಡೆ.
ಇವಳು ಭಾರಿ ಮಾಡ್ತಾಳೆ, ಭಾರಿ ಕೆಲಸ ಮಾಡ್ತಾಳೆ. ಇವೆಲ್ಲ ನಾನೇ ಪಾತ್ರೆ ತೊಳೆದಿರೋದು ಫ್ರೆಂಡ್ಸ್, ಇವೆಲ್ಲ ನಾನೇ ಪಾತ್ರೆ ತೊಳೆದಿರೋದು.
ಕಾಫಿ ಮಾಡ್ಕೊಡಲ್ಲ ಜಾಸ್ತಿ ಏನಾದ್ರು ಹೇಳಿದ್ರೆ,
ಇವಳೇನು ಮಾಡೋಕ್ಕಿಲ್ಲ, ಸುಮ್ಮನೆ.
ಕಾಫಿ ಮಾಡ್ಕೊಡಲ್ಲ ಕಂಪ್ಲೇಂಟ್ ಹೇಳಿದ್ರೆ.
ಸರಿ ಬಾ, ಮುಗ್ಸೋಣ ಹೋಗ್ಲಿ ಬರೇ.
ತಡಿ ಒಂದು ನಿಮಿಷ.
ಸೊ ಎಲ್ಲರದು ತಿಂಡಿ ಆಗಿರುತ್ತೆ ಇಷ್ಟೊತ್ತಿಗೆ. ತಿಂಡಿ ಆಗಿಲ್ಲ ಅಂದರೆ ಬೇಗ ಸರಿಯಾದ ಟೈಮ್ಗೆ ಸರಿಯಾಗಿ ತಿಂಡಿ ತಿನ್ನಿ.
ಕನ್ನಡ
ತಿಂಡಿ ತಿಂದಾದಮೇಲೆ ಕಾಫಿ ಕುಡೀರಿ, ಟೀ ಕುಡೀರಿ. ಟೀ ಕುಡಿದ್ರಾ?
ಕಾಫಿ ಕುಡಿದ
ಸರಿ, ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. RCB ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ನಿನ್ನೆ
ಈ ಸಲ ಕಪ್ ನಮ್ದೇ.
ನಿನ್ನೆ ಮ್ಯಾಚ್ ನೋಡ್ಬೇಕಿದ್ರೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ.
ಅಲ್ಲಿ ಕಮೆಂಟ್ ಕಾಪಿರೈಟ್ ಎಲ್ಲ ಬರುತ್ತೆ ಅಂತ ಸುಮ್ನಾದ್ವಿ.
ಕಾಪಿರೈಟ್ ಬರುತ್ತೆ.
ತುಂಬಾ ಅಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿಂದ ಮಾಡೋದಿಕ್ಕೆ, ಅಲ್ಲಿ ಹೋಗಿ ಮಾಡ್ಲಿಲ್ಲ.
ಆಗ್ಲಿಲ್ಲ. ಅದಕ್ಕೆ ಇವಾಗ ತಿಂಡಿ ತಿನ್ನೋದನ್ನ ಮಾಡಿ ಹಾಕ್ತಾ ಇದ್ದೀವಿ.
ಹಾಕ್ತಾ ಇದೀವಿ, ಅಪ್ಲೋಡ್ ಮಾಡ್ತಾ
ಅಪ್ಲೋಡ್ ಮಾಡ್ತಿದ್ದೀವಿ. ಹುಷಾರು, ಎಲ್ಲ ಆರಾಮಾಗಿರಿ, ವೀಕೆಂಡು ಎಂಜಾಯ್ ಮಾಡಿ.
ಹಾ, ಒಂದೇ ಲೈಫು, ಎಂಜಾಯ್ ಮಾಡಿ.
ಆಚೆ ಹೋಗ್ಬೇಕಿದ್ರೆ ಹೆಲ್ಮೆಟ್ ಹಾಕೊಂಡು ಹೋಗಿ.
ಇವ್ರ ತರ ಮಾಡ್ಬೇಡಿ ಇವಾಗ. ಇವಾಗ ನಮ್ದು ಇಲ್ಲೇ ಇದ್ದಿದ್ದು.
ಅಲ್ಲ, ನಾನು ಹಾಕ್ತಿದ್ದೀನಿ ಇವಾಗ.
ಇವ್ರು ನಿಜವಾಗ್ಲೂ ಇತ್ತೀಚೆಗೆ ಹೆಲ್ಮೆಟ್ ಇಲ್ಲದೆ ಆಚೆನೆ ಹೋಗ್ತಿಲ್ಲ ಗೊತ್ತಾ?
ಸರಿ.
ಹುಷಾರು.
ಪೊಲೀಸರು ಫೈನ್ ಹಾಕ್ತಾರೆ ಅಂತ ಹಾಕ್ತಾರೆ.
ಏನಾದ್ರೂ ಆಗ್ಲಿ, ಹುಷಾರು.
ಸರಿ, ಬಾಯ್.
ಹುಷಾರು, ಹೆಲ್ಮೆಟ್ ಹಾಕೋದ್ ಮರಿಬೇಡಿ.
ಹಾ, ಅಲ್ಲಿ ತಿಂಡಿ ಮಾಡೋದು ಅಲ್ಲ, ಕಾಫಿ ಮಾಡೋದು.